ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinal. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಪಂಚಾಂಗದಲ್ಲಿರುವ ವಾರ, ತಿಥಿ, ನಕ್ಷತ್ರ, ಯೋಗ, ಕರಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಟ್ಟು ಹನ್ನೊಂದು ಕರಣಗಳಿರುತ್ತವೆ. ಅದರಲ್ಲಿ ನಾಲ್ಕು ಕರಣಗಳು ಸ್ಥಿರ ಕರಣಗಳಿರುತ್ತವೆ, ಏಳು ಕರಣಗಳು ಚರಕರಣಗಳಿರುತ್ತವೆ. ಏಳು ಕರಣಗಳು ಯಾವುವು ಅಂದರೆ ಭವಕರಣ, ಮೊದಲನೆಯ ಭವಕರಣ ಸೂರ್ಯ ಅಧಿಪತಿಯಾಗಿರುತ್ತಾನೆ. ಎರಡನೆಯದು ಬಾಲವಕರಣ, ಚಂದ್ರ ಅಧಿಪತಿಯಾಗಿರುತ್ತಾನೆ. ಮೂರನೆಯದು ಕೌಲವಕರಣ, ಕುಜ ಅಧಿಪತಿ. ನಾಲ್ಕನೆಯದು ತೈತುಲಕರಣ, ಬುಧ ಅಧಿಪತಿಯಾಗಿರುತ್ತಾನೆ. ಐದನೆಯದು ಗರಜಕರಣ, ಗುರು ಅಧಿಪತಿಯಾಗಿರುತ್ತಾನೆ. ಆರನೆಯದು ವಣಿಜಕರಣ, ಶುಕ್ರ ಅಧಿಪತಿಯಾಗಿರುತ್ತಾನೆ. ಏಳನೆಯದು ಭದ್ರಕರಣ, ಶನಿ ಅಧಿಪತಿಯಾಗಿರುತ್ತಾನೆ. ಇನ್ನು ನಾಲ್ಕು ಸ್ಥಿರಕರಣಗಳು. ಶಕುನಿ ಸ್ಥಿರಕರಣ, ಇದಕ್ಕೆ ಅಧಿಪತಿ ಕುಜ ಆಗಿರುತ್ತಾನೆ. ಚತುಷ್ಪಾದ ಸ್ಥಿರಕರಣ, ಇದಕ್ಕೆ ಅಧಿಪತಿ ಬುಧ ಆಗಿರುತ್ತಾನೆ. ನಾಗವಾನ ಸ್ಥಿರಕರಣ, ಇದಕ್ಕೆ ಅಧಿಪತಿ ಗುರು ಆಗಿರುತ್ತಾನೆ. ಕಿಂಸ್ತುಘ್ನ ಸ್ಥಿರಕರಣ, ಇದಕ್ಕೆ ಅಧಿಪತಿ ಶುಕ್ರ ಆಗಿರುತ್ತಾನೆ. ಈ ಕರಣಗಳನ್ನು ನಾವು ರಾಶಿ, ವಾರ, ತಿಥಿ, ನಕ್ಷತ್ರಗಳು, ಯೋಗಗಳ ಬಗ್ಗೆ ತಿಳಿದುಕೊಳ್ಳುವಾಗ ಮತ್ತು ಒಬ್ಬರಿಗೆ ಶುಭ ಮುಹೂರ್ತಗಳನ್ನು ಇಡುವಾಗ ಈ ಕರಣಗಳನ್ನು ಉಪಯೋಗಿಸಿಕೊಂಡು ನಾವು ಅವರಿಗೆ ಶುಭ ಮುಹೂರ್ತಗಳನ್ನು ಕೊಡಬಹುದು. ಇನ್ನು ಮಗು ಒಂದು ಯಾವ ಕರಣದಲ್ಲಿ ಹುಟ್ಟಿದೆ ಎಂದು ನೋಡಿ ತಿಳಿದುಕೊಂಡು ಆ ಜಾತಕವನ್ನು ಬರೆಯಲು ಕರಣಗಳನ್ನು ಉಪಯೋಗಿಸಬಹುದು ಎಂದು ನಾವು ತಿಳಿದುಕೊಳ್ಳಬೇಕು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರಗಳು.